ಟೈಮ್ ಎಷ್ಟು? ಟೈಮ್ ಎಷ್ಟು?
ಆಗಿದೆ ಸರ್. ಈಗ ನೀವು ಲೆಕ್ಕ ಕೇಳಿದ್ರಲ್ಲ
ಲೆಕ್ಕ ಕೇಳ್ತಾ ಇದೀವಿ. ಟೈಮ್ ಎಷ್ಟು? ಎಷ್ಟು ಟೈಮ್? ಟೈಮ್ ಎಷ್ಟು?
ಸಮಸ್ಯೆ ಏನಿದೆಲ್ಲ ಸಮಸ್ಯೆ
ಟೈಮ್ ಎಷ್ಟು?
ಸರಿ ಸರ್, ಒಂದ್ ಮಾತು ನಾ ಹೇಳ್ತೀನಿ ಕೇಳ್ತೀರಾ?
ಸಮಸ್ಯೆ ಕೇಳಿದ್ರಿ
ಟೈಮ್ ಎಷ್ಟು ಜನ ಎಷ್ಟು ಜನ ಬರೋದು?
ಆಯ್ತು, ಒಂದ್ ಮಾತು ಹೇಳ್ತೀನಿ ಕೇಳ್ತೀರಾ?
ಹಾಂ, ಬ್ಯಾಂಕ್ನವ್ರು ಬಂತಾರ?
ಅಣ್ಣ ಕೇಳ್ತೀರಾ? ಒಂದ್ ಮಾತು ಕೇಳ್ತೀರಾ?
ಕೇಳ್ತೀರಾ ಬ್ಯಾಂಕ್ನರ?
ಯಾರಲ್ಲ ಸರ್,
ಕೇಳ್ತೀರಾ ಸರ್ ಒಂದ್ ಮಾತು?
ಕೂತಾಳ್ರಿ ಕೂತಾಳ್ರಿ
ಈಗ ನಾವು ಅದು ಅಚ್ಚಮದ ನಾವು ತೋರ್ಸಮೆಲ್ಲ ಪ್ರೂಫು.
ಅದು ಏನು ಬೇಡ ಸರ್, ನಿಮಗೇನು ಮಾಹಿತಿ ಬೇಕು?
ಅದು ನಾ ಹೇಳ್ತಾ ಇರೋದು ಕೇಳ್ತೀರಾ ಒಂದ್ ಮಾತು?
ಅಕೌಂಟ್ ಬೇಕಷ್ಟೆ.
ಎದಕ್ಕ ಎದಕ್ ಮಾಡ್ಬೇಡ ಅಂತ ನಾ ಕೇಳ್ತೀನಿ.
ವಿಡಿಯೋ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅದಕ್ಕೆ ಮಾಡೋ ತಪ್ಪು.
ವಿಡಿಯೋ ಎದಕ್ ಮಾಡ್ಬಾರ್ದು ಅದನ್ನ ಹೇಳ್ರಿ.
ನೀವು ನೀವು ಕಳ್ರಲ್ಲ, ಕಳ್ರ ಕಳ್ರ ಅಂತ
ಹ್ಞೂ, ಮತ್ತೆ ಅದು ಅಷ್ಟೇ ಇರೋದು ಅಷ್ಟೇ.
ಅಲ್ಲ, ನಾನು ಒಂದ್ ಮಾತು ಹೇಳ್ತೀನಿ ಕೇಳ್ತೀರಾ ಸರ್?
ಅಂತಾನೆ ನಿಜ ತಾನೆ? ಎಲ್ಲ ಎಲ್ಲ ಇಡೀ ಕರ್ನಾಟಕ ಗೊತ್ತಿಲ್ಲ ಲೋನ್ ಕೊಟ್ಟದ್ದು.
ಆಯ್ತು, ಒಂದ್ ಮಾತು ಹೇಳ್ತೇನೆ ಕೇಳಿ ಸರ್.
ಹಾಂ ಸರಿ, ಮತ್ತೆ ಸರಿ ಮತ್ತೆ ಮುಂದೆ ಹೇಳ್ರಿ, ಹೇಳಿ ಹೇಳಿ.
ಅಂಬರೀಷ್ ಅಣ್ಣಾರ ಅಣ್ಣಾರ ಒಂದ್ ಮಾತು ಏನಾಯ್ತು ಸರ್? ಏನಾಯ್ತು? ಏನ್ ಪ್ರಾಬ್ಲಮ್ ಏನಾಯ್ತು?
ನಮಗೆ ಅಕೌಂಟ್ ಕೊಡ ಅಂತ ಹೇಳಿದ್ವಿ. ನಮ್ಮ ಎಲ್ ಎಸ್ ಇದು ಅಡ್ಡ ಅಡ್ಡಡಿ
ಹಾ
ಅದೇನು ಬೇಡ ಸರ್, ಒಂದು ಐದು ನಿಮಿಷ ಐದು ನಿಮಿಷ ಮುಗಿಸಿ.
ಇಲ್ಲ ಸರ್, ಏನಾಗಲ್ಲ, ಆರಾಮ್ ಮಾತಾಡ್ರಿ ನೀವು.
ಇಲ್ಲ, ನಮಸ್ಕಾರ ಬೇಕು, ನಮ್ಮ ಪ್ರೂಫ್ ಬೇಕು.
ಸರ್ ಮಾಡಿ ಏ ಬೇಡ ಬೇಡ ಮಾಡಕ್ ಬೇಡ ಅಂದಲ್ಲ, ಮಾಡಕ್ ಹೋಗ್ಬೇಡ್ರಿ
ಎಷ್ಟು ಜನ ಎಷ್ಟು ಜನ ಇದ್ದಾರೆ ನೀವು? ಎಷ್ಟು ಜನ ಇದ್ದಾರೆ? ಮಾಡಿ ಎಷ್ಟು ಜನ ಮಾಡಿ.
ಈ ಟೈಮ್ ಏನು ಅದಕ್ಕೆ ಕೊಡೋದ ತಗೊಳೋದ ಇಲ್ಲನ ಇಲ್ಲ ಅದಕ್ಕೆ.
ಟೈಮ್ ಟೈಮ್ ಎಷ್ಟು?
ಅಲ್ಲ, ಐದು ನಿಮಿಷ ಹೊರಗಡೆ ಮಾತಾಡ್ತೀನಿ.
ಬೆಳಗ್ಗೆ ನಾವು ಮಾತಾಡಿ ಕಳಿಸಿವಲ್ಲಕ್ಕ, ತಂಬರಿ ನಾವು ಅಮೌಂಟ್ ಕಟ್ಟಲ್ಲ ಕಟ್ತು ಅಂತ ಹೇಳಿದೆ. ಅಮೌಂಟ್ ಕಟ್ಟಲ್ಲ ಅಂತ ಕೂಡ ಹೇಳಿಲ್ಲ, ಕಟ್ತು ಅಂತ ಹೇಳಿ ನಾವು.
ಒಂದ್
ಎಲ್ I ಸಿದವ್ರು ರಿಪೋರ್ಟ್ ಕೊಡ್ರಿ, ನಾವು ಕಟ್ಟಿದ್ದಂತ ರಿಸಿಪ್ಟ್ ಕೇಳಿ ಕೊಡಲ್ಲ ಅಂತಂದ್ರೆ ಅದು ಕೂಡ ಕೊಡಲ್ಲ ಅಂದ್ರೆ ಮತ್ತೆ ಏನು ಕೊಡ್ಬೇಕು ನಾವು?
ನಾವು ಕಟ್ಟಿ ಕಟ್ಟಿಲ್ಲ ಅಂತ ಯಾರು ಹೇಳಿದ್ರು? ಕಟ್ಟಿಲ್ಲ ಅಂತ ಯಾರು ಕಟ್ತಾ ಇಲ್ಲ ಅಂತ ಯಾರು ಹೇಳಿದ್ರು ನಿಮಗೆ?
ವಿಡಿಯೋ ಮಾಡು.
ಬಂದಿರಿ, ಓಕೆ, ನಾ ಬಂದಿಲ್ಲ ಬೇಡ ಅನ್ನಲ್ಲ.
ಅಲ್ಲ ಸರ,
ನಮ್ ಪ್ರೂಫ್ ಬೇಕು, ವಿಡಿಯೋ ಮಾಡ್ತೀವಿ. ವಿಡಿಯೋ ಮಾಡೋ
ಆಯ್ತು ಮಾಡ್ಕೊಡ್ರಿ, ಬೇಡ ಅಂದಿಲ್ಲ.
ಮಾಡ್ರಿ,
ಅಲ್ಲಲ್ಲ, ಏನಾಯ್ತು ಪ್ರಾಬ್ಲಮ್ ಹೇಳಿ ಸರ.
ನೀವು
ನಮ್ದು ಅಕೌಂಟ್ ಕೊಡ ಅಂತ ಹೇಳಿದ್ವಿ.
ಏನ್ ಅಕೌಂಟ್ ಕೊಡ್ಬೇಕು?
ನಮ್ಗೆ ಅಕೌಂಟ್ ಥ್ರೂ ಕೊಡ್ತೀವಿ ನಾವು.
ಅಕೌಂಟ್ ಥ್ರೂ ಕೊಡ್ತೇನೆ.
ಯಾಕಂದ್ರ ನಾವ್ ಯಾವ್ದಕ್ಕೆ ಅಕೌಂಟ್ ಕೇಳ್ತೀವಿ ಅಂದ್ರ ಅವಾಗ ಮಂಜುನಾಥ್ ಅಂತ ಇತ್ತು.
ಹಾ ಹಾ ಹೌದು.
ಹ್ಮ್ ನಿಮ್ಮವ್ರು ಏನಂದ್ರ ನಾವು ಬ್ಯಾಂಕಿಂದ
ಹಾ
ಕೂತಾಳ್ರಿ
ಕೊಡ್ಸಿರೋ ಸಾಲ ಕೊಡಿದ್ರ ನಮ್ಗೆ.
ಹಾ ಕುಂದ್ರಿ, ಯಾಕಂದ್ರ ನಾವು ವ್ಯವಹಾರ ಮಾಡಿದ್ದೇನೆ ಸರ್, ಸಂಘ ಕುತ್ಕೊಂಡು ಮಾತಾಡಿದೇವೆ.
ಅಂಬರೀಷ್ ಕೂತಾಳ್ರಿ. ಇವ್ರೆ ಕೂತಾಳ್ರಿ ಕೂತಾಳ್ರಿ
ಹಾ, ನಾವೇನ್ ಹೇಳಿದ್ವಿ?
ಇಲ್ಲ ಇಲ್ಲ ಕುಂದ್ರಿ.
ಏನಾಯ್ತಿಲ್ಲ, ಕುತ್ಕೊಂಡು ನಾವು ಸಮಾಧಾನದಿಂದ ಮಾತಾಡಿ ಏನಿದೆ ಕ್ಲಿಯರ್
ಕೂತಾಳ್ರಿ.
ಆ ಕರೆಕ್ಟಾಗಿ ಹೇಳಿದ್ರಿ ಇಟ್ಟದ ನಾವು ಸ್ಕೂಲಾಗಿ
ಮಾಡ್ಕೋಬೇಕಂತ.
ಈಗ ಚೇರ್ ಮೇಲೆ ಕುಂತಾರೆ ಮೇಡಮ್.
ಹೇಳಿದ್ವಿ ನಾನು. ಇಷ್ಟೆಲ್ಲ ಕರ್ಸ ಜನ ಏನಿತ್ತು, ಇಷ್ಟು ಜನ ಕರ್ಸೋದು ಅವಶ್ಯಕತೆ ಏನಿತ್ತು ನಮಗೆ?
ಇಲ್ಲ, ನಾವ್ ಏನ್ ಪ್ರಾಬ್ಲಮ್ ಆಯ್ತಾ ಏನಿಲ್ಲ, ನಾವ್ ಏನೈತೆ ಅದು ಏನ್ ಸೊಲ್ಯೂಷನ್ ಮಾಡ್ಕೊಂತ ಹೋಗೋಣ ಅಂತ
ಅಷ್ಟೇ ಕೇಳೋದು.
ನನಗೆ
ಬ್ಯಾಂಕ್ನವ್ರು ಏನ್ ಮಾಡ್ತಾರ, ಬಂದ್ರೆ ಸ್ಟೇಟ್ಮೆಂಟ್ ಕೊಡ್ತಾರ, ಅವ್ರು ತಗೊಂಡ್ಬರ್ಬೇಕು.
ಅದ್ರಾಗ ಏನಿಲ್ಲ. ಹಾ ನಿಮ್ಗೆ ಏನ್ ಬೇಕೀಗ?
ನಾನು ರೂಲ್ಸ್ ಸ್ಟೇಟ್ಮೆಂಟ್ ಬೇಕು, ನಾನು ಬ್ಯಾಂಕ್ ಅಕೌಂಟ್ ಬೇಕು.
ಸ್ಟೇಟ್ಮೆಂಟ್ ಬೇಕಾ? ಹಾ ಹಾ
ಅಕೌಂಟ್ ಥ್ರೂ ನಾನು ಫೋನ್ ಪೇದಲ್ಲಿ ಹಾಕ್ತೀನಿ ನಾನು.
ಹಂಗ ಟ್ರಾನ್ಸಾಕ್ಷನ್ ಹಂಗಿರಲ್ಲ ಸರ್.
ಹಾಂ,
ನಿಮ್ದೇನಿದೆ ಅಲ್ಲ ಸರ್, ಐತಲ್ಲ ಈಗ ಏನಂದ್ರೆ ಬೇರೆ ಕಡೆ ಹಂಗಿರಲ್ಲ.
ಹಂಗೆ ಮಾಡಕ್ ಬರಲ್ಲ ಸರ್, ನಾವು ಕಟ್ಟಕ್ ಬರಲ್ಲ ಹಂಗ. ನಮಗೆ ಸಿವಿಲ್ ಕೋರ್ಸ್ ಓಪನ್ ಆಗ್ಬೇಕದು.
ಹಾ ಸಿವಿಲ್ ಸ್ಕೋರ್ ಸಿವಿಲ್ ಇದೆ
ನಮ್ಗೆ ಸಿವಿಲ್ ಕೋರ್ಸ್ ಜಾಸ್ತಿ ಆಗ್ಬೇಕು. ನಮಗೆ ಹೇಳಕ್ಲ ಸಿವಿಲ್
ಮತ್ತೆ ಇಷ್ಟು ವರ್ಷ ಕಟ್ಟಿದ್ರೆ ಸಿವಿಲ್ ಕೋರ್ಸ್ ಬ್ಯಾಂಕ್ನಾಗ ಕಟ್ಟಿದ್ರೆ ಎಷ್ಟು ಅಮೌಂಟ್ ಜಾಸ್ತಿ ಆಯ್ತು ಹೇಳ್ರಿ ನಮ್ಗೆ? ಎಷ್ಟು ಕೊಡ್ತಾರೆ ಅಮೌಂಟ್? ಒಂಬತ್ತು ವರ್ಷ ಆಯ್ತ್ರಲ್ರಿ.
ಆಯ್ತಾಯ್ತು, ಒಳ್ಳೆ ಮನುಷ್ಯ.
ಅವಾಗ ಕೊಟ್ಟಿದ್ರು ಓಕೆ, ಅವಾಗ ಗುಂಪು ಅಂತ ಓಕೆ ಓಕೆ ಆಯ್ತು.
ಹಾಂ, ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷ ಎತ್ಕೊಂಡು ಕಟ್ಟಕತ್ತೀವಲ್ರಿ. ನಮ್ಮ ಬ್ಯಾಂಕ್ನಾಗ ಎಷ್ಟು ಲೋನ್ ಕೊಡ್ತೀರ ಹೇಳ್ರಿ ನಮ್ಗೆ?
ಇವಾಗ ಏನ್ ಹೇಳಿದಾರೆ ಅವರು, ಇವಾಗ ಏನ್
ಆಯ್ತು, ಒಂದ್ ನಿಮಿಷ
ಹಾಂ,
ಹೇಳಿದಾರೆ, ಗ್ರೂಪ್ ಲೋನ್ ಅಂತಂದ್ರು.
ಕೂತಾಳ್ರಿ. ಕೂ ಅಣ್ಣ ಕೂತಾಳ್ರಿ.
ಕುಂದೂರ್ನ
ನೀವು ಬೇಡ ವಿಡಿಯೋ ಮಾಡಿ ಕೂತಾಳ್ರಿ.
ಆಯ್ತು, ಅವ್ರು ಇದು ಮಾಡ್ಕೇಸಿ ಮಂಜುನಾಥ ಬ್ಯಾಂಕ್ ನಾವು ಕೊಟ್ಟಿಲ್ಲ, ನಾವು ಸಾಲ ಬ್ಯಾಂಕ್ಲಿಂದ ಕಟ್ಟಿದಾರ ಅಂತಂದ್ರು.
ವಿಚಾರ ತಿಳ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ರಿ ಮೇಡಮ್. ಇವ್ರೆ ಅಂಬರೀಷ್ ಅಣ್ಣ ಕೂತ
ನಾವೇನಂದ್ರೆ ಬ್ಯಾಂಕಿನ ಅಂದ್ರೆ ಸರ, ನಮ್ ಬ್ಯಾಂಕ್ ಇದೆಯಲ್ಲ,
ಅಲ್ಲ ಅಣ್ಣ ಕುಂದ್ರಣ್ಣ,
ಕೂತ್ಕ
ಇಲ್ಲ ಇಲ್ಲ, ನೀವು ಕುಂದ್ರಿ, ನೀವು ಕುಂದ್ರಿ,
ಕೂಡಣ.
ಅಣ್ಣ ಕೂತ್ಕೊಳ್ಳ,
ಕುಂದ್ರಿ,
ಕೂಡ್ರಿ ನೀವು.
ನಿಮ್ಗೆಲ್ಲ
ಕೂತಿ ಕುಂದ್ರಿ ಕುಂದ್ರಿ.
ಇಲ್ಲ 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 ಅಣ್ಣ, ನೀವು ಕೂಡ್ರಣ.
ಹಾ ಸ್ವಲ್ಪ ಕೂತ್ಕೊಳ್ರಿ, ಕ್ಲಿಯರ್ ಆಗಿ ಹೇಳ್ತೇವೆ, ಕೂತ್ಕೊಳ್ರಿ.
ಸರ್ ಕೂತಾಳ್ರಿ.
ಎಲ್ಲ ಕೇಳಿದ್ರಿ ಸರ್, ಎಲ್ಲ ಮಾಹಿತಿ ನಮ್ಗೆ ಗೊತ್ತಿದೆ.
ಹಾ ಹಾ
ನಮಗೆ ಏನಿಲ್ಲ, ನಮಗೆ ಅಕೌಂಟ್ ಥ್ರೂ ಅಕೌಂಟ್ ಎಲ್ಲರೂ ಕೇಳ್ತಾರೆ,
ಅಲ್ರಿ ಸರ,
ಆಯ್ತಣ್ಣ, ಅಕೌಂಟ್ ಅಕೌಂಟ್ ಅಲ್ಲ, ಹೇಳಿ
ಎಲ್ಲರೂ ಅಕೌಂಟ್ ಬೇಕು. ಹಾ,
ಇಲ್ಲಿ ಬರ್ರಿ
ಕೂತಾಳ
ಕೂತ್ಕೊಂಡು ಮಾತಾಡೋಣ,
ಕಳ್ಸಿರಿ
ಸ್ವಲ್ಪ ಕೂತ್ಕೊಳ್ಳೋಣ,
ಏನು ಇಲ್ಲ ಸರ್.
ಸರ್, ನೀವು
ಕೂತ್ಕೊಳ್ಳ.
ಇದ್ರಲ್ಲಿ ನೀವು ವ್ಯವಹಾರ ಮಾಡ್ಕೊಂಡ್ರೆ ಸಾಲ ತೊಂದ್ರೆ ವ್ಯವಹಾರ ಮಾಡ್ಕೊಂಡು ಅಷ್ಟೇ, ಅದ್ರಲ್ಲಿ ಏನಿಲ್ಲ.
ಬರ್ರಿ ಈ ಕಡೆ ಬರ್ರಿ ಸರ, ಬರ್ರಿ ಸರ, ಬರ್ರಿ ಈ ಕಡೆ ಬರ್ರಿ ಸರ.
ನಮ್ಗೆ ರೂಲ್ಸ್ ರೂಲ್ಸ್ ಅಷ್ಟೇ, ನಾವು ಏನು ಕೇಳ್ತಾ ಇಲ್ಲ.
ಹಾ ಹಾ ರೂಲ್ಸ್ ಏನಿಲ್ಲ, ಈಗ ಮಾತಾಡಕ್ಕಿದೆಯಲ್ಲ ಮಾತಾಡೋಣ.
ನಮ್ಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಹೋಗ್ಬೇಕು ನಾವು ಫೋನ್ ಪೇ, ಆಯ್ತಾ?
ಹಾ
ಹ್ಮ್, ಅಕೌಂಟ್
ಅಂಬರೀಷ್ ಅಣ್ಣ, ಒಂದು ವಿಚಾರ ಹೇಳ್ತೀನಿ, ಹೌದಾ? ನೀನು ಎಂಟು ವರ್ಷ ಎಂಟು ವರ್ಷದಿಂದ ಸಂಘದಲ್ಲಿ ನಾನು ಕರ್ಸೋದೇನಿಲ್ಲ, ಕರ್ಸ ಪ್ರಶ್ನೆ ಏನಿಲ್ಲ,
ಬರ್ರಿ, ಇನ್ನ ಇನ್ನ ಎಲ್ಲ ಕರ್ಸ್ರಿ, ಕರ್ಸಿ, ನಾನು ಕರ್ಸ್ತೀನಿ. ನಮ್ಗೆ ಟೈಮ್ ಇಲ್ಲ, ನಮಗೆ ಐದು ಅರ್ಧ ಅರ್ಧ
ಕರ್ಸ್ ಕರ್ಸೋಣ, ಕರ್ಸ ಮಂದಿ ಬರ್ಲ ಅಲ್ಲ?
ಕರ್ಸ ಪ್ರಶ್ನೆ
ಇಲ್ಲ ಬರ್ಲಿಲ್ಲ. ಮ್ಯಾಗ ಸಮಸ್ಯೆ ಎಲ್ಲಾರು ಮಂದಿ ನಾಲ್ಕು ಮಂದಿ ಇರೋದಿಲ್ಲ ಅದನ್ನ
ಏನಿಲ್ಲ ರೀ,
ಹೌದಾ?
ನಾನೇ ಹಚ್ಚಿ ಕರೆಸ್ತೇನೆ
ಅದಕ್ಕೆ
ಸಮಸ್ಯೆನೇ ಇಲ್ಲ ನೀವು ಮಾಡ್ತಾ
ಈಗ
ಕರ್ಸ ಫೋನ್ ಮಾಡ, ಫೋನ್ ಹಾಕಲೆ
ಇರೋದು ಸಮಸ್ಯೆ ಅಂದಿಲ್ಲ.
ನಿಮಗೆ ವಿಷಯ ಅರ್ಥ
ಹಚ್ತೀನಿ.
ಗ್ರೂಪ್ ಹಾಕ್ಬಿಡು, ಎಲ್ಲರೂ ಬರ್ತಾರೆ ಈಗ.
ಅಣ್ಣ ಸ್ವಲ್ಪ ನಿಧಾನ ಮಾತಾಡ್ಬೇಕು.
ಎಷ್ಟು ನೀವು ಎಷ್ಟು ಜನ ಅದಕ್ಕೆ ಡಬಲ್
ಈಗ ಬರೋ ಟೈಮ್ ಆಯ್ತಾ? ಬರೋ ಟೈಮ್ ಎಷ್ಟು ಜನ ಮತ್ತೆ ಎದಕ್ ಬಂದ್ರಿ? ಯಾವ ಟೈಮ್ ಬರ್ಬೇಕು ನೀವು? ಯಾವ್ದ್ರ ಸಂಬಂಧ ಬಂದ್ರಿ ಎಷ್ಟು ಜನ?
ನೀವ್ಯಾರು? ನೀವು ನೀವೇನ್ ಸಂಬಂಧ ನನಗೆ ಬರಕ? ನೀವೇನು ಬರಕ್ ಸಂಬಂಧ ನನಗೆ? ನೀವ್ಯಾರು? ನೀವ್ಯಾರು? ಅವ್ರು ಅವ್ರು ಮುಖ್ಯ, ಅವ್ರು ಮುಖ್ಯ.
ನಾ ಹೇಳೋದ್ ಕೇಳ್ತೀರಾ?
ನಿಮ್ಗೆ ಏನ್ ದಾಖಲೆ ಬೇಕು ಕೇಳಿ.
ಏನೋ ಒಂದು ಅಂತ ಹೇಳ್ತಾ ಇದ್ದೀನಿ ನಾನು.
ಅದೇ ನಾವು ಬೈನ್ ತಪ್ಪಲ್ಲ ಅಂತ
ನಾ ಒಂದ್ ಮಾತು ಹೇಳ್ತಾ ಇದ್ದೀನಿ ನಾನು, ನನ್ನ ಮನೆ ಅಂತ ನಾನು ಬಂದಿದ್ದೀನಿ. ಹಾ, ಒಂದೇನೋ ಹೇಳ್ತಾ ಇದ್ದೀನಿ ನಾನು. ಏನ್ ನನಗೆ ಏನೋ ಗೊತ್ತಿರೋದು ಹೇಳ್ತೀನಿ.
ನನ್ನ ರೂಲ್ಸ್ ನಾ ಕೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನು ಕೇಳ್ತಾ ಇಲ್ಲ. ನನಗೆ ಅಕೌಂಟ್ ಬೇಕು, ಅಕೌಂಟ್ ಥ್ರೂ ಕಟ್ಟೋ ನಾನು.
ನೀವು ಅಕೌಂಟ್ ಥ್ರೂ ಕಟ್ಟು.
ಅಕೌಂಟ್ ಥ್ರೂ ಕಟ್ಟೋ. ನಾನು ಏನು ಮೋಸ ಮಾಡಲ್ಲ, ಕೊಡಲ್ಲ ಅಂತ ಎಂದಿಲ್ಲ ನಾನು. ಇವಾಗಾದ್ರೂ ಕಟ್ತೀನಿ. ನೀವು ಈಗ ಸದ್ಯ ಫೋನ್ ಪೇ ಮಾಡ್ತೀನಿ, ಆ ಅಕೌಂಟ್ ನಂಬರ್ ಅಂತ ಹೇಳಿದ್ದೀನಿ. I D number ಕೊಡು ನಾನು. ನಮ್ಮ ಹೆಣ್ಮಕ್ಳ ಅಕೌಂಟ್ I D number ಕೊಡು. ಏನೋ ಅಂದೆ ಇವಾಗ? ಇಲ್ಲ, ಅವಾಗ ಅದನ್ನೇ ಕೇಳಿದ್ದೀನಿ ನಿಮಗೆ.
ಸರ ಸರ್, ಒಂದ್ ನಿಮಿಷ ಸರ್.
ಬೆಳಗ್ಗಿಂದ ಅದನ್ನೇ ಕೇಳ್ತಾ ಇದ್ದೀನಿ.
ನೀವು ಒಳ್ಳೆಯದು ಈಗ ಹೇಳಿದ್ದು ಏನೋ ಚರ್ಚೆ ಇಲ್ಲ. ಈಗ ಟೈಮ್ ಆಗಿದೆ ಸರ್. ನಿಮಗೆಲ್ಲ ನಾವು ಬಂದ್ರೆ ಮಾಹಿತಿ ಏನು
ಹಾ. ಆರು ಗಂಟೆಗೆ ಮುಗಿತು ಸರ್, ಹತ್ತು ಗಂಟೆ ಆರು ಗಂಟೆ ಮುಗಿತು.
ಆಯ್ತು ಆಯ್ತು, ಮುಗಿಸಿ ಟೈಮ್ ಮುಗಿ ಸರ್.
ಇಷ್ಟೊತ್ತಿಗೆ ಬರೋ ಅವಶ್ಯಕತೆ ಇಲ್ಲ. ನೈಟ್ ನೀವು ಎಲ್ಲ ಕಡೆ ಹೋಗಿದ್ರೆ ಗೊತ್ತಾಯ್ತಾ?
ನಿಮ್ಗೇನು-
ನಮ್ಮ ವಿಡಿಯೋ ಬಂದಿಲ್ಲ ಅಲ್ಲಿ ತೋರಿಸಿ.
ಹೇಳ್ರಿ, ಒಂದ್ ನಿಮಿಷ.
ವಿಡಿಯೋ ಆಫ್ ಮಾಡು.
ಬೇಡ ಬಿಡಿ.
ವಿಡಿಯೋ ಏನು
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಮ್ಮ ಮನೆ
ನಾವು ಇದು ಮಾಡಿರ್ತೀವಿ ಬ್ಯಾಂಕಿಂದ. ಸಂಘದ ಹತ್ತು ಜನ ಸೇರಿ ಆಯ್ತಾ? ನಿಮ್ಮ ಅಕೌಂಟು ನಿಮ್ದೆಲ್ಲ ಇರ್ತೈತಿ. ನೀವು ಒಬ್ಬೊಬ್ರು ಇಂಡಿವಿಜುವಲ್ ಇರಲ್ಲ, ಸಂಘದ ಸೇರಿ ಒಂದು ಅಕೌಂಟು ಒಂದೆಲ್ಲ ಇರ್ತೈತಿ. ನಿಮಗೆ ಸ್ಟೇಟ್ಮೆಂಟ್ ಬೇಕಾ? ಏನು ಬೇಕು ಸರ್ ಇದು?
ಫಸ್ಟ್ಗೆ ಇತ್ತು, ನೀವು ಮಾಡಿದ ರೂಲ್ಸ್ ಅದೆಲ್ಲ ಇತ್ತು, ನೀವು ಮಂಜುನಾಥ್ ಎಲ್ಲ ಇತ್ತು.
ಸರಿ, ಓಕೆ.
ಓಕೆ ಆಯ್ತಾ? ಒಂದ್ ಸೈಡ್ ನೀವೇ ಕೇಳಿ ತಕ್ಕಂದಿರೋದು. ಅವ್ರೇನು ಬಂದು ಸ್ಟೇಟ್ಮೆಂಟ್ ಕೊಟ್ಟರು ನ್ಯೂಸಲ್ಲಿ, ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ ಥ್ರೂ ಕಟ್ಟಿದ್ದು, ಬ್ಯಾಂಕ್ ಕೊಟ್ಟಿದ್ದು ಅಂತಂದ್ರು. ಅಲ್ಲೇ ಸಮಸ್ಯೆ ಬಂತು. ನಾವು ಹಂಗ ಜಗಳ ತಕ್ಕನಲ್ಲ, ಅವು ಎಲ್ಲ ನಾವು ನೋಡ್ಕೊಂತ ಬಂದ್ವಿ. ಒಬ್ರು ಇವ್ರ ಗ್ರೂಪಲ್ಲಿ ಒಂದು ಇದಾಕಿದ್ರು ನಿಮ್ಗೆ ಸ್ಟೇಟ್ಮೆಂಟ್ ಏನಂತ ಹಾಕಿದ್ರು ಗೊತ್ತಿರ್ಬೇಕು ನಿಮ್ಗೆ. ನೀಲಿ ಕಲರ್ ಒಂದು ಹಸಿರು ಕಲರ್ ಬರ್ತದೆ, ಅದನ್ನ ಹಾಕಿದ್ರು. ಅದಾಕಿದ್ರು ಮತ್ತೆ ಡೌಟ್ ಬಂದು ನಮಗೆ ಡೌಟ್ ಬಂದ್ಬಿಟ್ಟು ಇವ್ರು ಕಾಲ್ ಮಾಡಿದ್ರು, ಸ್ಟೇಟಸ್ ಹಾಕಿದ್ರು. ಹಾಂ, ಅವಾಗ ಗೊತ್ತಾಗಿರೋದು ಇದು ಮಂಜುನಾಥ್ ಅಲ್ಲ, ಯಾವ್ದಲ್ಲ, ಬ್ಯಾಂಕ್ ಬ್ಯಾಂಕ್ನಿಂದ ಸಾಲ ತಂದು ಕೊಟ್ಟಾರ. ನಾನು ಬ್ಯಾಂಕ್ ಅಕೌಂಟ್ ಬೇಕು.
ನಿಮ್ಮ ಬ್ಯಾಂಕ್ ಅಂತ ಸರಿ sir.
Okay.
Bank account ಸರ್ ಅದು ಸರ್ ಒಂದು ನಿಮಿಷ.
ಮತ್ತೇನು
ಬ್ಯಾಂಕ್ ಅಕೌಂಟು ಬ್ಯಾಂಕಿಂದ ಇದು ಮಾಡಿರ್ತೀವಿ, ಸಂಘದ ಒಂದು ಖಾತೆ ಕರೆದು ಇದು ಮಾಡಿರ್ತೀವಿ ಸರ್. ಅದು ಅಕೌಂಟ್ ಅದನ್ನೆಲ್ಲ ಇದು ಮಾಡಮ್ ಸರ್. ನೀವೀಗ ಸಂಘದ ಸದಸ್ಯರೇನಿದೆಯಲ್ಲ, ನಮ್ಮ ಟೈಮ್ ಆಗಿದೆ. ಸಂಘದ ಸದಸ್ಯರು ನಾವು ಸೇರಿ ಒಂದು ಸಿ ಸಿ ಖಾತೆ ಅಂತ ಮಾಡಿರ್ತೀವಿ. ಆ ಖಾತೆಗೆ ಏನು ಅಷ್ಟಷ್ಟು ಅಮೌಂಟ್ ಆಗೋಗುತ್ತೆ ಅದೆಲ್ಲ ಇರ್ತೈತೆ ಸರ್.
ಉಳಿತಾಯ ಖಾತೆ ಯಾರು ಎಲ್ಲಿ ಹೋಗುತ್ತಾ? ನಮ್ದು ಉಳಿತಾಯ ಅಮೌಂಟ್ ಎಲ್ಲಿ ಹೋಗುತ್ತಾ?
ನಿಮ್ಮ ಉಳಿತಾಯ ನಿಮ್ಮ ಅಕೌಂಟಿಗೆ ಹೋಗುತ್ತೆ.
ನಮ್ಮ ಸಿವಿಲ್ ಎಲ್ I C ಎಲ್ಲಿ ಹೋಗುತ್ತಾ?
ಸರ್, ಈಗ ಎಲ್ I C
ಅದು ರಿಸಿಪ್ಟ್ ಕೊಡೋಕಲ್ರಿ ಎಲ್ I C ಕಟ್ಟಿದ ನಾವು.
ಬ್ಯಾಂಕಿನ ಬಾಂಡ್ ಒಂದು ಕೊಡ್ರಿ ಮತ್ತೆ.
ಬೇಕಲ್ರಿ ನಮ್ಗೆ.
ಬಾಂಡ್ ಕೊಡ್ರಿ, ಬ್ಯಾಂಕಿಗೆ ಉಳಿತಾಯ ದುಡ್ಡಿನ ಕೊಡ್ರಿ ಮತ್ತೆ.
ಮತ್ತೆ
ಉಳಿತಾಯ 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 ಕಟ್ತೀವಿ ನಾವು ವಾರ ವಾರ ಹತ್ತು ರೂಪಾಯಿ ಉಳಿತಾಯ ಹೋಗುತ್ತಾ?
ಕೊಡ್ಬೇಕಲ್ಲ.
ಅದ್ರ ಇದನ್ನ ಕೊಡ್ರಿ ನಮ್ಗೆ.
ನಮ್ಗೆ ಅದು ಬೇಕಲ್ರಿ, ನಮ್ಮ ಸೀಲ್ ಹಾಕಿ ಬೇಕು ನಮ್ಗೆ ಅದು. ತೋರ್ಲ ಎಂತದಂತಂದು ಅದು ಕೂಡ ಅದು ಕೂಡ ತೋರ್ಲ. ನಮ್ಗೆ ಅದು ಬೇಕಾಗಿಲ್ಲ, ನಮ್ಗೆ ಬುಕ್ನೇ ಬುಕ್ನೇ ಬೇಕಾಗಿಲ್ಲ ನಮಗ.
ಸರ್, ನಿಮ್ಮದು ಫ್ರಾಡ್ ಆಗಿ
ಬುಕ್ನೇ ಬೇಕಾಗಿಲ್ಲ ನಮಗ, ಬುಕ್ನೇ ಬೇಕಾಗಿಲ್ಲ ನಮ್ಗೆ. ನಮಗೆ ಬೇಕಾಗಿದ್ದು ಸೀಲ್. ಬುಕ್ನೇ ಬೇಕಾಗಿಲ್ಲ ನಮಗೆ.
ಟೈಮ್ ಆಗಿದೆ. ನಾವು ಬಂದು ನೀವು ಯಾಕಂದ್ರೆ ಮಾಹಿತಿ ಹೇಳೋ ಮಾತ್ರ ಈಗ ನೋಡ
ಹೇಳ್ತಾ ಇದೀನಿ ನಾನು. ಸಿಟ್ಟಿಲ್ಲ ನನಗೆ. ಇನ್ನೊಬ್ರ ಮನೆಗೆ ಹೋಗ್ಬೇಡ್ರಿ. ಒಬ್ಬ ಹುಡುಗ ಇರ್ತಾನ, ಒಬ್ಬ ಹೆಂಗಿರ್ತಾನ ಗೊತ್ತಿಲ್ಲ.
ಮಣ್ಣಾರೆಲ್ಲ ಬಂದಿದ್ದಿಲ್ಲ.
ಒಬ್ಬೊಬ್ರು ಅಣ್ಣತಮ್ಮ ನಾಲ್ಕೈದು ಮಂದಿ ಇರ್ತಾರ, ನಾಲ್ಕೈದು ಮಂದಿ ಇರ್ತಾರ. ಒಬ್ಬೊಬ್ರು ನಾನು ಏನ ಬಿಡು, ಬರ್ತಾರ ಇಲ್ಲ
ಸಂಘದ ಸದಸ್ಯ ಅಂತ ಬಂದಿದ್ವಿ ಅಂಬರೀಷ್ ಅಣ್ಣವರು ಸಂಘದ ಸದಸ್ಯರು ನಾವು ಬಂದು ಹೇಳಿ ಮಾಹಿತಿ.
ಅವ್ರಿಗೆ ಗೊತ್ತೈತಿ ಮಾಹಿತಿ ಹೇಳಿದೀನಿ.
ಆಯ್ತು.
ನಾಲ್ಕೈದು ನಾನು ಈಗ ಜಗಸಾಲ ಮತ್ತೆ ಟೆಂಟ್ ಹೊಡಿಬೇಕಾಗ್ತದೆ.
ಮನೆಯವರು ಮನೆಯವರು
ಹೊಡಿತಾರೆ. ಏಜೆಂಟ್ ಇಲ್ಲ ಅಂದ್ರೆ ನಾವು ಕರೆಸ್ತೀವಿ, ಟೆಂಟ್ ಹೊಡಿತಾರೆ.
ನಿಮ್ಗೇನು ನಿಮ್ಗೆ ಏನ್ ಬೇಕು ಸ್ಟೇಟ್ಮೆಂಟ್?
ಬ್ಯಾಂಕ್ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ನನಗೆ ಎಲ್ ಎಸ್
ಪಾಸ್ಬುಕ್ ಬೇರೆ ಬೇರೆ ಬೇಕಂತ.
ಎಲ್ ಎಸ್ ಎಷ್ಟು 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 ವರ್ಷ ಮಾಡ್ಸಿರಿ ಸರ್?
ಒಂದು
ಬ್ಯಾಂಕ್ ಅಂತ ಹೇಳಿ ನಾವೆಲ್ಲ
ಒಂದು ಲಕ್ಷ.
ಬ್ಯಾಂಕ್ ಇದ್ದೈತೆ ಅಂತ ಹೇಳ್ಯಾರ, ಬ್ಯಾಂಕ್ ಇಲ್ಲ ಅಂತ ಹೇಳ್ಯಾರ. ಮತ್ತೆ ಒಳ್ಳೆ ರಿಟರ್ನ್ ಕೂಡ ಹಾಕ್ಯಾರ, ಎಲ್ಲ ಉಲ್ಟಾ ಪಲ್ಟಾ.
ಆಯ್ತು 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 ಸರ್, ಒಂದು ನಿಮಿಷ. ಆಯ್ತು ಸರ್, ನೀವು ಬರೋ ನಾವು ನಿಮ್ಗೆ ಮಾಹಿತಿ
ನೋಡಿ, ಅವರ ಕಾಲಿ ಮೇಲೆ ಕಾಲಕ್ಕೆಂತಾರ ಮುಂಜಾನೆ ಬೆಳಗ್ಗೆ ಇದು ಎಲ್ಲ ಗೊತ್ತಾಯ್ತು ಒಣಗೆ. ಈಗ ನ್ಯೂಸ್ ಆಯ್ತಾ ನಿಮ್ಮ ಇಷ್ಟ ಅದು. ಬೇಡ ಅಂತ ಹೇಳಿದ್ನಿ ಅವ್ರಿಗೆ.
ಅಲ್ಲ, ಟೈಮ್ ಆಯ್ತು.
ಸುಮ್ನೆ ಸುಸ್ತು ಬೇಡ ಅಂತ ಹೇಳಿದ್ವಿ.
ಸರ್ ಸರ್
ಬಂದಿರಿ, ಈಗ ಎಲ್ಲ ನಮ್ಮ ಓಣಿ ಜನ ಎಲ್ಲ ನೋಡಿದ್ವಿ.
ಇದು
ಎಷ್ಟು ಜನ ಪಬ್ಲಿಕ್ ಆಗ್ತದೆ. ನಾವ್ ವಿಡಿಯೋ
ಅಂಬರೀಷ್
ಆಗತ್ತ ಗಲಾಟೆ ಹಂಗಾರ ಗಲಾಟೆ ಆಗೇ ಆಗತ್ತೆ.
ಆಯ್ತು.
ಮೊದಲು ವಾಸ್ತವ ಏನಿದೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ.
ವಾಸ್ತವ ತಿಳ್ಕೊಂಡನ ಮಾತಾಡಲ್ಲ, ಅಲ್ಲಿ ತಿಳ್ಕೊಂಡು ಮಾತಾಡಕ್ ಹೋಗಲ್ಲ ಅವು.
ಬರೀ ನಿಮ್ಮದೇ ದಾಟಿಲಿ ಮಾತಾಡ್ತಾ ಹೋದ್ರೆ ಸಿಗೋದಿಲ್ಲ.
ಎಲ್ಲ correct ಆಗಿ ತಿಳ್ಕೊಂಡ ನಮಗೆ ಅಕೌಂಟ್ಗಳು ನಾವ್ ಏನ್ ನೋಡ್ರಿ, ನಿಮ್ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ ಆಯ್ತು. ಅಲ್ಲ, ಅಲ್ಲ, ನೀವ್
ನೀವು ನೂರು ಕ್ವಶನ್ ಕೇಳಿದ್ರೆ ನಾವು ಹ್ಞೂ ಅಂತಿರ್ತೀವಿ. ನೀವು ನೂರು ಎಲ್ಲಿ ಅಂತ ಕೇಳಿ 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 ನೀವು ಎಲ್ಲಿ ಸಹಿ ಮಾಡಂದ್ರೆ ಮಾಡಿರ್ತೀವಿ, ನೀವು ಎಲ್ಲಿ ಬರ್ರಿ ಅಂದ್ರೆ ಬಂದಿರ್ತೀವಿ.
ಅಲ್ಲ, ಹಾ. ಆಯ್ತು.
ನಿಮ್ದು ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಟಕ್ಕೂ ಹ್ಞೂ ಅಂದಿರ್ತೀವಿ.
ಹಾ.
ನಾವು ಒಂದೇ ಒಂದು ಕ್ವಶನ್ ಏನೋ ಅಕೌಂಟ್ ಅಷ್ಟೇ.
ಇವಾಗ ಅಲ್ಲ ರೀ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಸರ್.
ಅದಕ್ಕೆ ನೀವು ನೂರು ಸಹಿ ಹಾಕಿದ್ರೆ ಹಾಕಿರ್ತೀವಿ ನಾವು. ಮುಚ್ಕೊಂಡು ಹಾ.
ನಾವು ಬ್ಯಾಂಕ್ ಅಲ್ಲಿ ಎರಡು ಅಕೌಂಟ್ ಮಾಡ್ತೇವೆ ಅಂತ ತಿಳ್ಕೊಳ್ರಿ. ಒಂದು ಎಸ್ ಬಿ ಅಕೌಂಟ್, ಒಂದು ಕರೆಂಟ್ ಅಕೌಂಟ್. ಅಂದ್ರೆ ಸಿ ಸಿ ಅಕೌಂಟ್ ಅಂತ ಮಾಡ್ತೇವೆ. ಸಿ ಸಿ ಅಕೌಂಟ್ ಮಾಡಿದಾಗ ಯಾವುದೇ ತರಹದ ಪಾಸ್ಬುಕ್ ಬರಲ್ಲ ಸರ್. ಹಾ, ಬರಲ್ಲ. ನಾವು ಎಸ್ ಬಿ ಅಕೌಂಟ್ ಮಾಡಿದ್ರೆ ನಾವು ಹಾಕೋದು ತಗೊಂಡು ಮಾಡ್ತೇವೆ ಅಮೌಂಟ್ ಅಲ್ಲಿ. ಅದಕ್ಕೆ ಎಸ್ ಬಿ ಅಕೌಂಟ್ ನಮ್ಗೆ ಕೊಡ್ತಾರೆ ಪಾಸ್ಬುಕ್.
ಅದೇ ತರ ನಿಮ್ಮ
ಆದ್ರೆ ಈಗ ನೋಡಿ, ಒಂದ್ ಮಾತ್ ನಾ ಹೇಳೋದ್ ಮಾತಾಡೋದು ಮಾತಾಡೋದು ಕೇಳ್ತೀರಾ ಸರ್?
ಹ್ಮ್.
ಈಗ ನಾವು ಸಿ ಸಿ ಅಕೌಂಟ್ ಮಾಡಿದೆ ಅಂದ್ರೆ ನಾನೇ ಈಗ ಹೋಗಿ ಬಂಗಾರ ಸಾಲ ಇಟ್ಟೆ ಅಂತ ತಿಳ್ಕೊಳ್ರಿ, ಅವರು ನನಗೆ ಪಾಸ್ಬುಕ್ ಕೊಡಲ್ಲ ಸರ್. ಏನ್ ಮಾಡ್ತಾರೆ ಗೊತ್ತಾ? ಒಂದು ಆ, ವರದಿ ಕೊಡ್ತಾರೆ.
ಟೈಮ್ ಆಗಿದೆ, ನಾವು ಬಂದು ನೀವು ಯಾಕಂದ್ರೆ ಮಾಹಿತಿ ಹೇಳೋ ಈಗ ನೋಡಿ ಅಂಬರೀಷ್
ಪ್ರಕಾರ ಹೇಳ್ತಾ ಇದೀನಿ ನಾನು. ಸಿಟಿಲ್ಲ, ನಾನು ಇನ್ನೊಬ್ರ ಮನೆಗೆ ಹೋಗ್ಬೇಡ್ರಿ. ಒಬ್ಬ ಹುಡುಗ ಇರ್ತಾನ, ಒಬ್ಬ ಹೆಂಗಿರ್ತಾನ ಗೊತ್ತಿಲ್ಲ.
ನಮ್ಮ ಅಣ್ಣಾರೆಲ್ಲ ಬಂದಿದ್ರು.
ಒಬ್ಬೊಬ್ರು ಅಣ್ಣತಮ್ಮ ನಾಲ್ಕೈದು ಮಂದಿ ಇರ್ತಾರ, ನಾಲ್ಕೈದು ಮಂದಿ ಇರ್ತಾರ. ಒಬ್ಬೊಬ್ರು ನಾನು ಏನ ಬಿಡು, ಬರ್ತಾರ ಇಲ್ಲ
ಸಂಘದ ಸದಸ್ಯ ಅಂತ ಬಂದಿದ್ವಿ ಅಂಬರೀಷ್ ಅಣ್ಣವರು ಸಂಘದ ಸದಸ್ಯರು ನಾವು ಬಂದು ಹೇಳಿ ಮಾಹಿತಿ.
ಅವ್ರಿಗೆ ಗೊತ್ತೈತಿ ಮಾಹಿತಿ ಹೇಳಿದೀನಿ.
ಆಯ್ತು ಆಯ್ತು.
ನಾಲ್ಕೈದು ನಾನು ಈಗ ಜಗಸಾಲ ಮತ್ತೆ ಟೆಂಟ್ ಹೊಡಿಬೇಕಾಗ್ತದೆ.
ಮನೆಯವರು ಮನೆಯವರು
ಹೊಡಿತಾರೆ. ಏಜೆಂಟ್ ಇಲ್ಲ ಅಂದ್ರೆ ನಾವು ಕರೆಸ್ತೀವಿ, ಟೆಂಟ್ ಹೊಡಿತಾರೆ.
ನಿಮ್ಗೇನು ನಿಮ್ಗೆ ಏನ್ ಬೇಕು ಸ್ಟೇಟ್ಮೆಂಟ್?
ಬ್ಯಾಂಕ್ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ನನಗೆ ಎಲ್ ಎಸ್
ಪಾಸ್ಬುಕ್ ಬೇರೆ ಬೇರೆ ಬೇಕಂತ.
ಎಲ್ ಎಸ್ ಎಷ್ಟು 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 ವರ್ಷ ಮಾಡ್ಸಿರಿ ಸರ್?
ಒಂದು
ಬ್ಯಾಂಕ್ ಅಂತ ಹೇಳಿ ನಾವೆಲ್ಲ
ಒಂದು ಲಕ್ಷ.
ಬ್ಯಾಂಕ್ ಇದ್ದೈತೆ ಅಂತ ಹೇಳ್ಯಾರ, ಬ್ಯಾಂಕ್ ಇಲ್ಲ ಅಂತ ಹೇಳ್ಯಾರ. ಮತ್ತೆ ಒಳ್ಳೆ ರಿಟರ್ನ್ ಕೂಡ ಹಾಕ್ಯಾರ, ಎಲ್ಲ ಉಲ್ಟಾ ಪಲ್ಟಾ.
ಆಯ್ತು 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 ಸರ್, ಒಂದು ನಿಮಿಷ. ಆಯ್ತು ಸರ್, ನೀವು ಬರೋ ನಾವು ನಿಮ್ಗೆ ಮಾಹಿತಿ
ನೋಡಿ, ಅವರ ಕಾಲಿ ಮೇಲೆ ಕಾಲಕ್ಕೆಂತಾರ ಮುಂಜಾನೆ ಬೆಳಗ್ಗೆ ಇದು ಎಲ್ಲ ಗೊತ್ತಾಯ್ತು ಒಣಗೆ. ಈಗ ನ್ಯೂಸ್ ಆಯ್ತಾ ನಿಮ್ಮ ಇಷ್ಟ ಅದು. ಬೇಡ ಅಂತ ಹೇಳಿದ್ನಿ ಅವ್ರಿಗೆ.
ಅಲ್ಲ, ಟೈಮ್ ಆಯ್ತು.
ಸುಮ್ನೆ ಸುಸ್ತು ಬೇಡ ಅಂತ ಹೇಳಿದ್ವಿ.
ಸರ್ ಸರ್
ಬಂದಿರಿ, ಈಗ ಎಲ್ಲ ನಮ್ಮ ಓಣಿ ಜನ ಎಲ್ಲ ನೋಡಿದ್ವಿ.
ಇದು
ಎಷ್ಟು ಜನ ಪಬ್ಲಿಕ್ ಆಗ್ತದೆ. ನಾವ್ ವಿಡಿಯೋ
ಆಗತ್ತ ಗಲಾಟೆ ಹಂಗಾರ ಈಗಾದ್ರೆ ಗಲಾಟೆ ಆಗೇ ಆಗತ್ತೆ ಅದು.
ಹೇಳ್ತಿರೋದು ಕೇಳಿ ಒಂದ್ ನಿಮಿಷ. ನೀವು ವಿಡಿಯೋ ಮಾಡಬೇಡಿ, ಅದು ಮಾಡಬೇಡಿ ಅಂತ ಹೇಳ್ತಿಲ್ಲ.
ಹೇಳಕ್
ಆಯ್ತು,
ಮೊದ್ಲು ವಾಸ್ತವ ಏನಿದೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ.
ವಾಸ್ತವ ತಿಳ್ಕೊಂಡನ ಮಾತಾಡೋದು, ಅಲ್ಲಿ ತಿಳ್ಕೊಂಡು ಮಾತಾಡಕ್ ಹೋಗಲ್ಲ ಅವು.
ಬರೀ ನಿಮ್ಮದೇ ದಾಟಿಲಿ ಮಾತಾಡ್ತಾ ಹೋದ್ರೆ ಅದು ಸೊಲ್ಯೂಷನ್ ಸಿಗೋದಿಲ್ಲ.
ಎಲ್ಲ ಕರೆಕ್ಟ್ ಆಗಿ ತಿಳ್ಕೊಂಡ ನಾವು ನಮಗೆ ಅಕೌಂಟ್ಗಳು ನಾವೇನ್ ನೋಡ್ರಿ, ನಿಮ್ ಪ್ರ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ನೀವು ನೂರು ಕ್ವಶನ್ ಕೇಳಿದ್ರೆ ನಾವು ಹ್ಞೂ ಅಂತಿರ್ತೀವಿ.
ಒಂದ್ ನಿಮಿಷ ಆಯ್ತು, ಒಂದ್ ಅಲ್ಲಲ್ಲ, ನಿಮ್ ನೀವ್ ಹೇಳ್ದಂಗೆ ಕೇಳ್ತೀನಿ.
ನೀವು ನೂರು ಇಲ್ಲಿ ಹೇಳ್ತಿ ಕೇಳಿ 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 ನೀವು ಎಲ್ಲಿ ಸಹಿ ಮಾಡಂದ್ರೆ ಮಾಡಿರ್ತೀವಿ, ನೀವು ಎಲ್ಲಿ ಬರ್ರಿ ಅಂದ್ರೆ ಬಂದಿರ್ತೀವಿ, ನಿಮ್ದು ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಟಕ್ಕೂ ಹ್ಞೂ ಅಂದಿರ್ತೀವಿ.
ಅಲ್ಲ ಅಲ್ಲ, ನೀವೇ ಹಾ ಆಯ್ತು. ಹಾ, ಇವಾಗ ಬ್ಯಾಂಕ್ ಅಲ್ಲಿ ಅಲ್ಲ ರೀ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ನಾವು ಒಂದೇ ಒಂದು ಕ್ವಶನ್ ಏನ್ ನಮ್ಗೆ ಅಕೌಂಟ್ ಅಷ್ಟೇ, ಅದಕ್ಕೆ ಆನ್ಸರ್ ಕೊಟ್ಟಿರ್ತೀವಿ ಏನಿಲ್ಲ.
ಸರ್, ಈಗ ನೋಡಿ ಸರ್, ಎರಡು ವರ್ಷದಿಂದ
ಕೇಳಿ ಸರ್, ಒಂದ್ ನಿಮಿಷ
ನೀವು ನೂರು ಸಹಿ ಹಾಕಂದ್ರೆ ಹಾಕಿರ್ತೀವಿ ನಾವು ಮುಚ್ಕೊಂಡು ಕಣ್ಣು ಮುಚ್ಕೊಂಡು.
ನಾವು ನೋಡಿ ಸರ್, ನಾವು ಬ್ಯಾಂಕ್ ಅಲ್ಲಿ ಎರಡು ಅಕೌಂಟ್ ಮಾಡ್ತೇವೆ ಅಂತ ತಿಳ್ಕೊಡ್ರಿ.
ಹಾ
ಒಂದು ಎಸ್ ಬಿ ಅಕೌಂಟ್, ಒಂದು ಕರೆಂಟ್ ಅಕೌಂಟ್. ಅಂದ್ರೆ ಸಿ ಸಿ ಅಕೌಂಟ್ ಅಂತ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸಿ ಸಿ ಅಕೌಂಟ್ ಮಾಡಿದಾಗ ಯಾವುದೇ ತರನಾದ ಪಾಸ್ಬುಕ್ ಬರಲ್ಲ ಸರ್. ಹಾ, ಬರಲ್ಲ.
ಬರಲ್ಲ.
ನಾವು ಎಸ್ ಬಿ ಅಕೌಂಟ್ ಮಾಡಿದ್ರೆ ನಾವು ಹಾಕೋದು ತಗೊಂಡು ಮಾಡ್ತೇವೆ ಅಮೌಂಟ್ ಅಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಎಸ್ ಬಿ ಅಕೌಂಟ್ ನಮ್ಗೆ ಕೊಡ್ತಾರೆ ಪಾಸ್ಬುಕ್.
ಅದೇ ತರ ನಿಮ್ಮ ನಿಮ್ಮವ್ರ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಸರ್,
ಆದ್ರೆ ಈಗ ನೋಡಿ, ಒಂದ್ ಮಾತು ನಾ ಹೇಳೋದು ಮಾತಾಡೋದು
ಸರ್, ಒಂದ್ ನಿಮಿಷ
ಅವ್ರು ಮಾಡೋದು ಅವ್ರು
ಕೇಳ್ತೀರ
ಒಂದ್ ನಿಮಿಷ ತಡ್ರಿ ತಡ್ರಿ.
ಮಾತಾಡೋದು ಆಯ್ತು ಹಾ ಹ್ಮ್
ಮಾತಾಡೋದು ಕೇಳ್ತೀರಾ ಸರ್? ಈಗ ನಾವು ಸಿ ಸಿ ಅಕೌಂಟ್ ಮಾಡಿದ್ದೇವೆ ಅಂದ್ರೆ ನಾನೇ ಈಗ ಹೋಗಿ ಬಂಗಾರ ಸಾಲ ಇಟ್ಟೆ ಅಂತ ತಿಳ್ಕೊಳ್ರಿ, ಅವರು ನನಗೆ ಪಾಸ್ಬುಕ್ ಕೊಡಲ್ಲ ಸರ್.
ಹ್ಮ್.
ಏನ್ ಮಾಡ್ತಾರೆ ಗೊತ್ತಾ? ಒಂದು ಆ, ವರದಿ ಕೊಡ್ತಾರೆ.
ಸರಿ.